Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ವಿಡಿಯೋ, ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಪ್ಲೀಸ್ ಈ ವಿಡಿಯೋ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂತ ಹೇಳಿದ್ರೆ, ಸೊ ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ ಅಥವಾ ಡಯಾಬಿಟಿಕ್ಸ್ ಪೇಷಂಟ್ಸ್ಗೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. Because ನನಗೆ ಗೊತ್ತಿರೋರೊಬ್ಬರು ನಮ್ಮ ರಿಲೇಷನಲ್ಲಿ ಸೊ ಈ ಪ್ರಾಬ್ಲಮಿಂದ ಆದಷ್ಟು ಸೊ ಹೊರಗಡೆ ಬಂದಿದ್ದಾರೆ, ತುಂಬಾ ಯೂಸ್ಫುಲ್ ಆಗಿದೆ ಅವ್ರಿಗೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡ್ರೆ ನಿಮಗೆ ಯೂಸ್ಫುಲ್ ಅಂತ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಹೌದು, ಸಕ್ಕರೆ ಕಾಯಿಲೆನ ಮನೆಯಲ್ಲೇ ಯಾವ ರೀತಿ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳೋದಾದರೆ, ಸೊ ಒಂದು ಗ್ಲಾಸ್ ತೊಗೊಂಡು ಸೊ ಅದಕ್ಕೆ ಎರಡು ಸ್ಪೂನು ಮೆಂತ್ಯಕಾಳನ್ನ ಹಾಕಿ ಅದ್ರ ತುಂಬ ನೀರು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡಿ. ಫುಲ್ ಓವರ್ ನೈಟ್ ಇಟ್ಬಿಡಬೇಕು. ಸೊ ಬೆಳಗ್ಗೆ ಎದ್ದು ಆ ನೀರನ್ನ ಕುಡಿಬೇಕು. ಸೊ ಆ ನೀರನ್ನ ಕುಡಿದ್ರೆ, ಆ ನೀರು ಕುಡಿಯೋದ್ರಿಂದ ಸೊ diabetic Control ಆಗುತ್ತೆ, ಕೊಲೆಸ್ಟ್ರಾಲ್ ಲೆವೆಲ್ ಕಂಟ್ರೋಲ್ ಆಗುತ್ತೆ. ಹಾಗೆ ಹೈಪರ್ ಟೆನ್ಷನ್, ಸಿಡಿ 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 ಅಂತ ಹೇಳ್ತಾ ಇರ್ತೀವಿ ನಾವು, ಮಕ್ಕಳ ಮೇಲಾಗಿರ್ಬೋದು ಯಾರ ಮೇಲಾದ್ರೂ ಏನಾದರೂ ಒಂದು ಮಾತಾಡ್ಸಿದ್ರೆ ಸಾಕು ಸಿಡಿ ಸಿಡಿ ಅಂತ ಬರ್ತೀವಿ. ಸೊ ಆ ಥರ ಹೈಪರ್ ಟೆನ್ಷನ್ ಏನೋ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಬೊಜ್ಜು, ಕೊಲೆಸ್ಟ್ರಾಲ್, ಅತಿಯಾದ ದೇಹದ ಕೊಬ್ಬಿನ ಅಂಶ ಇರುತ್ತೆ, ಬೊಜ್ಜು ಅಂತಲೂ ಹೇಳ್ತಾರೆ. ಸೊ ಅದು ಕೂಡ ಖಂಡಿತ ಕಡಿಮೆ ಆಗ್ತಾ ಬರುತ್ತೆ. ಸೊ ಮೆಂತ್ಯನ ನೆನೆ ಹಾಕಿ ತಿನ್ನೋದ್ರಿಂದ ಮೆಂತ್ಯದಲ್ಲಿ ಪಿ ಎಫ್ ಲೆವೆಲ್ ಅಂದರೆ ಪ್ರೋಟೀನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇರುತ್ತೆ, ಫ್ಯಾಟ್ ಅನ್ನೋದು ಸಿಕ್ಸ್ ಪರ್ಸೆಂಟ್ ಇರುತ್ತೆ, ಹಾಗೆ ಫೈಬರ್ ಅನ್ನೋದು ಟ್ವೆಂಟಿ ಫೈವ್ ಪರ್ಸೆಂಟ್ ಇರುತ್ತೆ. ಇದರಲ್ಲಿ ಗ್ಯಾಲ್ಕೊಮಿನ್ ಅನ್ನೋ ಫೈಬರ್ ಇರುತ್ತೆ. ಸೊ ಇದು ನೀರಲ್ಲಿ ಆಗಿದ ತಕ್ಷಣ ನೀರಲ್ಲಿ ಕರಗಿ ಆ ನೀರು ನೀವು ಕುಡಿಯೋದ್ರಿಂದ ಹೆಚ್ಚಿನ ಹೈ ಕ್ವಾಲಿಟಿ ಫೈಬರ್ ನಿಮ್ಮ ದೇಹಕ್ಕೆ ಸೇರುತ್ತೆ. ಈ ಫೈಬರು ನಿಮ್ಮ ದೇಹದಲ್ಲಿನ ಗ್ಲೂಕೋಸ್ ಅಬ್ಸರ್ವೇಷನ್ನ ಆದಷ್ಟು ಕಡಿಮೆ ಮಾಡುತ್ತೆ. ಇದರಿಂದ ನಿಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ ಅನ್ನೋದು ಮೇಂಟೈನ್ ಆಗುತ್ತೆ, ಅಂದರೆ ಸಮವಾಗಿ ಇರುತ್ತೆ. ನಿಮ್ಮಲ್ಲಿ ಆಲ್ರೆಡಿ ಡಯಾಬಿಟಿಕ್ ಇದ್ದರೆ ಸೊ ಆ ಗ್ಲೂಕೋಸ್ ಲೆವೆಲ್ನ ಕಡಿಮೆ ಮಾಡುತ್ತಾ ಬರುತ್ತೆ. ಸೊ ನೀವು ಬರೀ ಇದು ಮೆಂತ್ಯ ನೀರು ಜೊತೆಗೆ ಯಾವುದೇ ಕಾರಣಕ್ಕೂ ನೀವು ಮೆಡಿಷನ್ ತೊಗೊಳ್ದೆ ಇರಬಾರ್ದು, ಮೆಡಿಷನ್ನು ತೊಗೊಳ್ಬೇಕು. ಸೊ ಈ ಮೆಂತ್ಯ ನೀರನ್ನು ನೀವು ಕುಡಿತಾ ಬರಬೇಕು. ಸೊ ಮೆಂತ್ಯ ಬರೀ ನೀರು ಕುಡಿಯೋದಲ್ಲದೆ, ಸೊ ನಿಮಗೆ ಕಂಫರ್ಟೇಬಲ್ ಅನಿಸಿದ್ರೆ, ನಿಮಗೆ ತೊಗೊಳ್ಬೋದು ಅಂತ ಅನಿಸಿದ್ರೆ, ಸೊ ಆ ಮೆಂತ್ಯ ಕಾಳನ್ನು ಕೂಡ ನೀವು ಜಿಗಿದು ತಿನ್ನಬಹುದು. ಸೊ ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಸರಿ, ನನಗೆ ಮೆಂತ್ಯ ಕಾಳು ತಿನ್ನೋಕ್ಕಾಗೋದಿಲ್ಲ, ಕಹಿ ಅಂತ ಅನಿಸಿದ್ರೆ ಬರೀ ನೀರು ಕುಡಿದ್ರೂ ಸಾಕಾಗುತ್ತೆ. ಇದನ್ನು ಕುಡಿಯೋದ್ರಿಂದ ಓವರಾಲ್ ಪೀರಿಯಡ್ ಆಫ್ ಟೈಮ್ ನಿಮ್ಮ ಗ್ಲೂಕೋಸ್ ಲೆವೆಲ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಆವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ನೀವು ಏನು ಎಮ್ ಜಿ ತೊಗೊಳ್ತಾ ಇದ್ದೀವಲ್ಲ, ಸೊ because ನೀವು ಅಟ್ ಪ್ರೆಸೆಂಟ್ ತೊಗೊತಾ ಇರೋ ಎಮ್ ಜಿಗಿಂತ ಆವಾಗ ಕಡಿಮೆ ಎಮ್ ಜಿ ಮೆಡಿಷನ್ನ ಡಾಕ್ಟ್ರು ನಿಮಗೆ ಸಜೆಷನ್ ಮಾಡ್ತಾರೆ. ಸೊ ಅಷ್ಟು ಕಡಿಮೆ ಆಗ್ತಾ ಬರುತ್ತೆ. ಅದೇ ಮೆಡಿಷನ್ ಡೋಸೇಜ್ ಅನ್ನೋದು ಕಡಿಮೆ ಕೊಡ್ತಾರೆ. ಆಗ ಪ್ಲೀಸ್ ಕನ್ಸಲ್ಟ್ ಮಾಡಿ, ಓಕೆನಾ? ಇದು ಕುಡಿದಾದಮೇಲೆ ಅರೌಂಡ್ ಒಂದು ಫಿಫ್ಟೀನ್ ಟು ಒನ್ ಮಂತ್ ಬಿಟ್ಟು ನೀವು ಡಾಕ್ಟರ್ನ ವಿಸಿಟ್ ಮಾಡಿದ್ರೆ, ಸೊ ಅವರು ಮುಂಚೆ ಎಷ್ಟಿತ್ತು ನಿಮ್ಮದು ಲೆವೆಲ್ಲು, ಶುಗರ್ ಲೆವೆಲ್ಲು ಚೆಕ್ ಮಾಡಿ, ಅದಾದಮೇಲೆ ಈಗ ಅದು ಕುಡ್ದಾದ್ಮೇಲೆ ಎಷ್ಟು ಶುಗರ್ ಲೆವೆಲ್ ಇದೆ ಚೆಕ್ ಮಾಡಿಬಿಟ್ಟು ಅದ್ರ ತಕ್ಕಂಗೆ ನಿಮಗೆ ಮೆಡಿಷನ್ಸ್ ಕೂಡ ಕೊಡ್ತಾರೆ. ಆದಷ್ಟು ಡೋಸೇಜ್ ಕಡಿಮೆನೇ ಕೊಡ್ತಾರೆ, hundred and one percent. So so ನಾವು ಏನು ಮಾಡ್ತೀವಿ, ಫಸ್ಟು ನಮ್ಗೆ ಏನಾದರೂ ಬಂದ ತಕ್ಷಣ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡೋಕ್ಕೆ ಹೋಗ್ತೀವಿ. ಹೌದು, ಖಂಡಿತ ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕು. ಅದಕ್ಕಿಂತ ಮುಂಚೆ ಅಟ್ಲೀಸ್ಟ್ ನಾವು ಮನೇಲಿರೋಂಥ ಪದಾರ್ಥ ಅಂದರೆ ವಸ್ತುಗಳನ್ನ ಟ್ರೈ ಮಾಡಿ ಕೂಡ ನೋಡಬೇಕು. ಕಾಯಿಲೆ ಬರೋದು ನಮ್ಮ ದಿನನಿತ್ಯ ಲೈಫ್ ಸ್ಟೈಲ್ನ ನಾವು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಳ್ತೀವಿ, ಯಾವ ರೀತಿ ಅಳವಡಿಸ್ಕೊಡ್ತೀವಿ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಆದಷ್ಟು ವ್ಯಾಯಾಮ ಮಾಡಬೇಕು, ವಾಕಿಂಗ್ ಮಾಡಬೇಕು, ಹೆಚ್ಚಾಗಿ ನೀರು ಕುಡಿಬೇಕು, ಮೇಯ್ನಾಗಿ ನೀರು ಕುಡಿಬೇಕು. ಹಾಗೆ ಹಸಿರು ತರಕಾರಿ, ಸೊಪ್ಪು ಅದನ್ನೆಲ್ಲ ಯಥೇಚ್ಛವಾಗಿ ತಿನ್ನಬೇಕು. ಪಲ್ಸಸ್, ಬೇಳೆಕಾಳುಗಳನ್ನೆಲ್ಲ ಯಥೇಚ್ಛವಾಗಿ ತಿನ್ನಬೇಕು. ಸೊ ಆದಷ್ಟು ಜಂಕ್ ಫುಡ್ಡು, ಶುಗರ್ ಕಂಟೆಂಟ್ ಇರೋಂಥ ಫುಡ್ಸು ಅದೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕು. ಸೊ ಈ ಥರ ದಿನನಿತ್ಯ ನಾವು ಏನು ಸೇವನೆ ಮಾಡ್ತೀವಿ ಅದ್ರ ಮೇಲೂ ಕೂಡ ನಮ್ಮ ಹೆಲ್ತ್ ಡಿಪೆಂಡ್ ಆಗಿರುತ್ತೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಸೊ ಅದನ್ನು ನಾವೇ ಸರಿ ಮಾಡ್ಕೊಳ್ಬೇಕು. ಹಾಗಾಗಿ ಈ ರೀತಿ ನೀವು ಪ್ರತಿದಿನ ನೀವು ನಿಮ್ಮ ಮನೇಲಿ ಯಾರಾದರೂ ಮಧುಮೇಹ ಪೇಷಂಟ್ಸ್ ಇದ್ದರೆ ಖಂಡಿತ ಅವರಿಗೆ ಈ ನೀರನ್ನು ಕುಡಿತಾ ಬರೋಕ್ಕೆ ಹೇಳಿ. ಖಂಡಿತ ಶುಗರ್ ಲೆವೆಲ್ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಸೊ ಪ್ಲೀಸ್ ಯಾರೆಲ್ಲ ನಿಮ್ಮ ಮನೇಲಿ ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರೋ, ಸೊ ಪ್ಲೀಸ್ ಅವರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಆದಷ್ಟು ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.